ಯಾವ ಟಾಪಿಕ್ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಪ್ಪ ಅಂದರೆ, ಇತ್ತೀಚೆಗೆ ಆಲ್ಮೋಸ್ಟ್ ಒಂದು ದಿನದಲ್ಲಿ ಒಂದು ಐದು ಹತ್ತಂತೂ ಮೇಲಿದ್ದೇ ಇರುತ್ತೆ ಈ ವಿಷಯದ ಬಗ್ಗೆ. ಏನಪ್ಪ ಅದು ಅಂದರೆ, ನಾನು ತುಂಬ ದಿನದಿಂದ ಹಸ್ತಮೈಥುನ ಮ್ಯಾಸ್ಟರ್ಬೇಷನ್ ಮಾಡ್ಕೋತಾ ಇದ್ದೆ. ಸೊ ನನಗೆ ಬೇಜಾರಾಗಿ ನಾನು ನಿಲ್ಲಿಸ್ಬಿಟ್ಟಿದ್ದೀನಿ ಇವಾಗ. ಸೊ ಅದರಿಂದ ಏನಾದರೂ ಪ್ರಾಬ್ಲಮ್ ಆಗುತ್ತಾ? ಮತ್ತು ನಾನು ತುಂಬ ವರ್ಷಗಳಿಂದ ನಾನು ಹಸ್ತಮೈಥುನ ಮಾಡ್ತಾ ಇದ್ದೀನಿ. ಇದರಿಂದ ನನಗೆ ನನ್ನ ಸ್ಪರ್ಮ್ ವೀರ್ಯ ಖಾಲಿ ಆಗಿಬಿಡುತ್ತೇನೋ ಅಂತ ಅನ್ನಿಸ್ತಾ ಇದೆ. ಸೊ ನಾನು ಮ್ಯಾಸ್ಟರ್ಬೇಷನ್ ಮಾಡೋದನ್ನು ನಿಲ್ಲಿಸಿದ್ದೀನಿ, ಇದರಿಂದ ಏನಾದರೂ ಪ್ರಾಬ್ಲಮ್ ಆಗುತ್ತಾ? ಮತ್ತು ಇನ್ನೊಂದೆರಡು ಏನಪ್ಪ ಅಂದರೆ, ನಾನು ಇವಾಗ ಅಂದರೆ ಹಿಂದೆ ತುಂಬ ಅಂದರೆ ದಿನಕ್ಕೆ ನಾಲ್ಕರಿಂದ ಐದು ಸಲ, ಹತ್ತು ಸಲ, weekly ten day ten times ಈ ಥರ ಎಲ್ಲ ಮಾಡ್ಕೋತಾ ಇದ್ದೆ. ಸೊ ಅದರಿಂದ ಏನಾದರೂ ಪ್ರಾಬ್ಲಮ್ ಆಗುತ್ತೆ ಮತ್ತು ವೀಕ್ ಆಗ್ತಾ ಇದ್ದೀನಿ ನಾನು ಅಂದ್ಬಿಟ್ಟು ಸ್ಟಾಪ್ ಮಾಡಿದ್ದೀನಿ. ಇದರಿಂದ ಈ ಥರ ಎಲ್ಲ ಸ್ಟಾಪ್ ಮಾಡೋದ್ರಿಂದ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತ ತಿಳಿಸ್ಕೊಡಿ ಅಂತ ಹೇಳಿದ್ರಿ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ತುಂಬ ವರ್ಷದಿಂದ ಹಸ್ತಮೈಥುನ ಮಾಡ್ಕೊಂಡು ಬಂದಿದ್ದೀವಿ. ಅದರಿಂದ ಬೇಜಾರಾಗಿ ಮುಂದಕ್ಕೆ ಎಲ್ಲಿ ನನಗೆ ಮದುವೆ ಆದಾಗ ನನ್ನ ಹೆಂಡತಿಗೆ ಸುಖ ಕೊಡೋಕ್ಕಾಗುತ್ತಾ ಇಲ್ವೋ ಅಂದ್ಬಿಟ್ಟು ಭಯ ಆಗ್ತಿದೆ ನನಗೆ. ಮದುವೆ ಆಗೋದಕ್ಕೂ ಸಹ ಭಯ ಆಗ್ತಿದೆ ಅಂತ ಎಷ್ಟೋ ಜನ ಹೇಳ್ತಾ ಇರ್ತೀರಾ ಅಂತ ಎಲ್ಲ ಹೇಳ್ತಾ ಇರ್ತೀರಾ. ಸೊ ಹಾಗಿದ್ರೆ ಇದೆಲ್ಲ ಒಂದೇ ಸಲ ಸಡನ್ನಾಗಿ ನಿಲ್ಲಿಸೋದ್ರಿಂದ ಸರಿ ಹೋಗುತ್ತಾ? ಅಂದರೆ ನಿಮ್ಮ ವೀಕ್ನೆಸ್ಸು, ಟೈಮಿಂಗ್ಸು, ಅಂದರೆ ನಾನು ತುಂಬ ಹಸ್ತಮೈಥುನ ಮಾಡಿದ್ದೀನಿ, ನನಗೆ ಅದರಿಂದ ಇವಾಗ ಲಾಂಗ್ ಟೈಮ್ ಸೆಕ್ಸ್ ಮಾಡೋಕ್ಕಾಗ್ತಿಲ್ಲ, just one or two minutes ಅಷ್ಟೇ ಮಾಡ್ತಿದ್ದೀನಿ ಅಂತಲೂ ಹೇಳಿದ್ದೀರಿ ಎಷ್ಟೋ ಜನ. ಸೊ ಆ ಟೈಮಿಂಗ್ಸು, ವೀಕ್ನೆಸ್ಸು ಮತ್ತು ಸ್ಪರ್ಮ್ ನಾನು ಕಳ್ಕೊತಾ ಇದ್ದೀನಿ ಅಂತಲೂ ಹೇಳ್ತಾ ಇದ್ರಿ ಎಷ್ಟೋ ಜನ. ಸೊ ಇದೆಲ್ಲದನ್ನು ಮಾಸ್ಟರ್ಬೇಷನ್ ಮಾಡ್ಕೊಳ್ಳಿಲ್ಲ ಅಂದರೆ ನಿಂತೋಗುತ್ತಾ, ಸ್ಟಾಪ್ ಆಗುತ್ತಾ ಅಂತ ಹೇಳ್ತಾ ಇದ್ರಿ. ನೋಡಿ, ಒಂದನ್ನು ಅರ್ಥ ಮಾಡ್ಕೊಳ್ಳಿ, ಮೂವತ್ತು ದಿನ ಅಲ್ಲ, ನೀವು ಅರವತ್ತು ದಿನ ಅಂದರೆ ಎರಡು ತಿಂಗಳು ಸ್ಟಾಪ್ ಮಾಡಿದ್ರು ಈಗ ನೀವೇನು ಅಂದ್ಕೊಂಡಿರ್ತೀರಲ್ವಾ, ಸ್ಪರ್ಮ್ ಕ್ವಾಲಿಟಿ ಕಮ್ಮಿ ಆಗ್ತಿದೆ, ವೀರ್ಯ ಕಮ್ಮಿ ಆಗ್ತಿದೆ, ವೀಕ್ನೆಸ್ ಆಗ್ತಾ ಇದೆ, ಮತ್ತು ಟೈಮ್ ಜಾ ಕಮ್ಮಿ ಆಗ್ತಿದೆ ಅಂತ, ಇದೆಲ್ಲ ಯಾವುದೂ ಸರಿ ಹೋಗೋದಿಲ್ಲ. ಯಾಕಪ್ಪ ಅಂದರೆ ನೀವು ಸ್ಟಾಪ್ ಮಾಡಿದ್ರಿ ಅಂತ ನಿಮ್ಮ ಬಾಡಿಯಲ್ಲಿ ಏನು ಪ್ರೋಸೆಸ್ ನಡೀತಾ ಇರುತ್ತೆ, ಸೊ ಅದೇನು ಸ್ಟಾಪ್ ಆಗಿರೋದಿಲ್ಲ ಅಲ್ವಾ. ನೀವು ಇನ್ ಕೇಸ್ ಏನಾದರೂ ಈ ಮೂವತ್ತು ದಿನ ಅಥವಾ ಅರವತ್ತು ದಿನ ಇದೆಲ್ಲದನ್ನು ಸ್ಟಾಪ್ ಮಾಡೋದಕ್ಕೋಸ್ಕರ ಅದೆಲ್ಲದು ನಿಲ್ಲಿಸ್ಬಿಟ್ರೆ ಅದ ವೀಕ್ನೆಸ್ ಸರಿ ಹೋಗುತ್ತೆ, ಮತ್ತು ನಮ್ಮ ಟೈಮಿಂಗ್ಸ್ ಜಾಸ್ತಿ ಆಗುತ್ತೆ, ಮತ್ತು ಸ್ಪರ್ಮ್ ಕ್ವಾಲಿಟಿ ಜಾಸ್ತಿ ಆಗುತ್ತೆ ಅಂತ ಏನು ಅನ್ಕೊಂಡಿರ್ತೀರಲ್ವ, ಅಷ್ಟು ದಿನ ನಿಲ್ಲಿಸಿದ ಮಾತ್ರಕ್ಕೆ ಅಷ್ಟು ವರ್ಷದಿಂದ ಮಾಡ್ಕೊಂಬಂದಿರೋದು ಸರಿ ಆಗೋದಿಲ್ಲ. ಓಕೆನಾ? ಎಷ್ಟು ದಿನ ನೀವು ನಿಲ್ಸಿರ್ತೀರಲ್ವ ಕಂಟ್ರೋಲ್ ಮಾಡಿಕೊಂಡು, ಅವಾಗ ಯಾವಾಗಲಾದರೂ ಆಯಿತು ಓವರ್ ಫ್ಲೋ ಆದಂಥ ಟೈಮಲ್ಲಿ ಈ ಏನು ನೈಟ್ ಫಾಲ್ ಅಂತ ಹೇಳ್ತೀವಿ, ಸೊ ರಾತ್ರಿ ಹೊತ್ತು ನಿಮಗೆ ವೀರ್ಯಸ್ಖಲನ ನಿಮಗೆ ಗೊತ್ತಿಲ್ಲದೇ ಆಗಿ ಹೋಗುತ್ತೆ. ಓಕೆನಾ? ನೀವು ಕಂಟ್ರೋಲ್ ಮಾಡಿದ್ರು. ಬಟ್ ಏನಪ್ಪ ನಾನು ಅಡ್ವೈಸ್ ಕೊಡೋದಕ್ಕೆ ಅಡ್ವೈಸ್ ಕೊಡ್ತೀನಿ ಅಂತ ಅಂದರೆ, ನೀವು ಇಷ್ಟು ದಿನ ಹೇಳಿದ್ರಿ ಅಲ್ವಾ, ಒಂದು ದಿನಕ್ಕೆ ಹತ್ತು ಸಲ ಮತ್ತು ವಾರದಲ್ಲಿ ಹತ್ತು ಸಲ, per day two three times ಈ ಥರ ಎಲ್ಲ ಮಾಡ್ಕೊಂಬಂದಿದ್ದೀವಿ. ಮಾಡ್ಕೊಬಂದು ಈ ಥರ ಒಂದೇ ಸಲ ಸ್ಟಾಪ್ ಮಾಡೋದಕ್ಕಿಂತ ಅದನ್ನು ಕಂಟ್ರೋಲ್ ಮಾಡ್ಕೊಂಬನ್ನಿ. ಓಕೆನಾ? ಜಾಸ್ತಿ ಮಾಡೋದನ್ನು ವಾರಕ್ಕೆ ಒಂದು ಸಲ ಅಥವಾ ಎರಡು ಸಲ ಈ ಥರ ಮಾಡ್ಕೊಂಬಂದಾಗ ವೀಕ್ನೆಸ್ಸು ಆಗೋದಿಲ್ಲ, ಟೈಮಿಂಗ್ಸು ಕಮ್ಮಿ ಆಗೋದಿಲ್ಲ. ಓಕೆನಾ? ಮತ್ತು ನೀವು ಜಾಸ್ತಿ ಹಸ್ತಮೈಥುನಕ್ಕೆ ಅಡಿಕ್ಟ್ ಆದರೆ ಒರಿಜಿನಲ್ ಸೆಕ್ಸ್ ಮಾ ಬಗ್ಗೆ ನಿಮಗೆ ಇಂಟ್ರೆಸ್ಟ್ ಇಲ್ಲದೆ ಹೋಗುತ್ತೆ. ನೀವೇನು ಅಂದ್ಕೊಂಡಿದ್ದೀರ, ನಾವು ವೀಕ್ ಆಗ್ತಾ ಇದ್ದೀವಿ, ಸ್ಪರ್ಮ್ ಕ್ವಾಲಿಟಿ ಕಮ್ಮಿ ಆಗ್ತಿದೆ ಮತ್ತು ಟೈಮಿಂಗ್ಸ್ ಕಮ್ಮಿ ಆಗ್ತಿದೆ ಅಂತ, ಇದ್ಯಾವುದೂ ಹಂಡ್ರೆಡ್ ಪರ್ಸೆಂಟ್ ಆಗೋದಿಲ್ಲ. ಆವಾಗ ನೀವು ಜಾಸ್ತಿ ಈ ಥರ ಹಸ್ತಮೈಥುನ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀರಾ ಅಂದರೆ, ಕೆಲವರು ಇವಾಗ ತುಂಬ ಟೈಟಾಗಿ ನಿಮ್ಮ ಶಿಶ್ನವನ್ನು ಹಿಡ್ಕೊಂಡು ಹಸ್ತಮೈಥುನ ಮಾಡುವಂಥ ಟೈಮಲ್ಲಿ ಅದು ಏನು ಸ್ಕಿನ್ ಕಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಇದು ಯಾವುದೂ ಆಗುತ್ತೋ ಬಿಡುತ್ತೋ, ಬಟ್ ಇದು ಮಾತ್ರ ಆಗುತ್ತೆ. ಈ ಮೂರು ನಾನು ಏನು ಲಾಸ್ಟಲ್ಲಿ ಹೇಳಿದೆ, ಇದಿಷ್ಟು ಆಗುತ್ತೆ. ಸೊ ಇದಾಗಿತ್ತು ಇವತ್ತಿನ ಟಾಪಿಕ್.